ಅತ್ತಿ ನೀವು ಕುಂದ್ರಿ, ಇಲ್ಲ ಸೋಫಾ ಮ್ಯಾಗ ಕುಂದ್ರಿ, ತೊಗೊಂಬಂದು ಕೊಡ್ತೀನಿ ರೀ ನಿಮ್ಗೆ ಒಂದು ಪ್ಲೇಟ್ ತಿನ್ನಾಕತ್ತಿರತ್ರಿ. ಆತ್ ಬಾ, ತೊಗೊಂಡ್ ಬಾ, ಲಗುನ್ ಲಗುನ್ ತೊಗೊಂಡ್ ಬಾ, ತಿನ್ ತಿನ್ ತಿಂದು ಹೋಗ್ತೀನಿ ನಾನು.
ಅವರ ಅಡುಗೆ ಎಲ್ಲ ಚಂದ ಮಾಡ್ತಾಳನ್ರಿ ಕಿ?
ಅಯ್ಯ ತಂಗಿ, ಅಲ್ಲ ಅಂಗೈ ಉಣ್ಣಿಗೆ ಕರಡಿಬೇಕ ಈಗ ನೋಡುದಿಲ್ಲ, ನಮ್ಮ ಹೀರೋನ ಹೇಳಿದ್ನಿಲ್ಲ, ಅಗ್ದಿ ಮಸ್ತಾಗಿ ಅವತ್ತು ಹೇಳ್ಕಿಶಿಂದ್ರ ಮತ್ತೆ ಇನ್ನೇನ್ ಬೇಕು, ಚಂದ ಮಾಡ್ತಾಳೆ ಎಲ್ಲ. ನಮ್ಮ ಹೀರೋನು ಹೇಳಾಳ ಭಾಳ ಚಂದ ಮಾಡ್ತಾಳೆ ಅಡ್ಗೆ ಅದೆಲ್ಲ, ಮನಿ ಕೆಲಸನೂ ಹಂಗ ಚಂದ ಚಂದ ಮಾಡ್ತಾಳೆ ನೋಡು, ತಂದ ಮನಿ ಅನ್ನೋರಂಗೆ ಮಾಡ್ತಾಳೆ ನೋಡುವ ಕೆಲಸ ಎಲ್ಲ, ಏನು ಹೇಳೋದೇ ಬೇಕಾಗಿಲ್ಲ ಆಕಿಗೆ.
ಹಾಂ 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 ಹೌದನ್ರಿ? ಹಾಂ ಭಾರಿ ಆಗ್ಬಿಡ್ರಿ. ಅಂದ್ರೆ ಭಾಳ ಚುರುಕಿದ್ದಂಗಳ ರೀ ಒಟ್ಟು.
ಏ ಕೇಳ್ತಿರಲ್ರಿ ನಿಂಗವಕ್ಕರ, ನೋಡಿರಿಲ್ಲ ನಮ್ಮ ಮನೆ ನೋಡ್ರಿ ಹೆಂಗೆ ಪಳ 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 ಹೊಳೆ ಮಾಡ್ಬಿಟ್ಟ ಒಂದಾ ದಿನಕ್ಕೆ. ಹಾಂ ಅಡಿಗೆನೂ ಭಾರಿ ಮಸ್ತ್ ಮಾಡ್ಯಾಳ್ರಿ. ತಿಂದ ಹೋಗ್ರಿ ನೀವು ಪಡ್ಡು, ಭಾಳ ಚಂದ ಮಾಡ್ಯಾಳ್ರಿ ಜಯ. ಹಾಂ ರೀ.
ಅಯ್ಯಯ್ಯ ಆತ್ ತಗೋಪ್ಪ. ಅಲ್ಲ ಇರಣ, ನೀ ಇಟ್ ಹೇಳೋದ ಹೆಚ್ಚ, ನಾ ತಿಂದು ಹೋಗೋದು ಹೆಚ್ಚ, ಗ್ಯಾರಂಟಿ ತಿಂದ ಹೋಗ್ತೀನಿ ತಗೋಪ್ಪ. ಹಾಂ
ಯವ್ವ ನಾ ಏನು ಬರ್ತೀನಿ, ತಡ ಆಕೈತಿ ನನಗೆ. ಹಾಂ ಜಯ ಜಯ.
ಏನ್ರಿ ಮಾವರ?
ಏನಿಲ್ಲ, ಅದ ನಾನು ಹೋಗಿ ಬರ್ತೀನಿ. ಅಲ್ಲ ಏನಾರ ಮನೆಗೆ ಸಾಮಾನು ತರೋದಿತ್ತಂದ್ರೆ ನನಗೊಂದಿಟ್ಟು ಫೋನ್ ಮಾಡು. ಹಾಂ ತೊಗೊಂಬರ್ತೀನಂತ ನಾ.
ಹ್ಞೂ ಆತ್ ಹೇಳ್ರಿ ಮಾವರ, ಫೋನ್ ಮಾಡ್ತೀನಂತ್ರಿ, ಆಮೇಲೆ ಮಾಡ್ತೀನಿ ಫೋನ್. ಹಾಂ ರೀ. ಅಯ್ಯವ್ವ ತಾಯಿ, ಅಲ್ಲ ದೇವ್ ಕೂತಂಗೆ ಹೆಂಡ್ತಿ ಇಲ್ಲೇ ಕೂತೀನಿ, ನನಗೊಂದು ಮಾತು ಹೋಗಿ ಬರ್ತೀನಿ ಅಂತ ಹೇಳಲಾಗೇನ, ಅಕ್ಕಿ ಕರ್ದು ಹೇಳ್ತಾನ ನೋಡಿವ. ಹಾ ಜಯ ಅಂತ ಜಯ.
ಯವ್ವ ಅಲ್ಲ ಗಿರ್ಜಿ, ಏನ ಹೇಳವ, ನಿನಗೆ ಹಿಂಗೆ ಆಗ್ಬಾರ್ದಾಗಿತ್ತು ಬಿಡುವ ಗಿರ್ಜಿ. ಅಲ್ಲ ನಿನ್ನ ಕತಿ ಪರಿ ಆಕತೈತೆ ನನಗೆ ಗೊತ್ತಿದ್ದಿಲ್ಲ ಬಿಡುವ ಯವ್ವ.
ಆತು ಅಂದ್ರೆ ನಾ ಹೋಗಿ ಬರ್ಲಿ ಮತ್ತೆ?
ಹಾ ರೀ ಮಾವರ, ಹೋಗ್ಬರ್ರಿ.
ಯವ್ವ ಹೋಗಿ ಬರ್ತೀನಿ ಗಿರ್ಜಿ, ಹೋಗಿ ಬರ್ತೀನಿಲೇ. ಹಾಂ.
ಹ್ಞೂ ಹೋಗ್ಬರ್ರಿ ಹೋಗ್ಬರ್ರಿ. ಅಲ್ಲ ಊರ್ ಮಂದಿಗೆಲ್ಲ ಹೇಳಿದ ಮೇಲೆ ಹೆಂಡ್ತಿಗೆ ಹೇಳ್ರಿ ನೀವು. ಹ್ಞೂ ಅಲ್ಲ ಮೊದ್ಲ ನನಗೆ ಹೇಳಕ್ಕೆ ನಿಮ್ಗೇನು ಅಂತ ಪರಿ ಇದು ಆಗಿತ್ತನ ನಿಮಗೆ? ಅಲ್ಲ ದೇವ್ ಕೂತಂಗೆ ಇಲ್ಲೇ ಕೂತೀನಿ, ನಿಮ್ಮ ಕಣ್ಣ ಕಾಣಲಾಗಿನ ನಾನು? ಏ ಯವ್ವ ನಮ್ಮವ್ವ ದುರ್ಗವ್ವ, ಅಲ್ಲ ಎಲ್ಲದಕ್ಕೂ ಹಿಂಗೆ ಜಗಳ ಮಾಡ್ತಿಯಲ್ಲ ನನ್ನ ಮಗನ ಜೊತೆ, ನಿನಗೇನು ಅನ್ಸಂಗಿಲ್ಲನ? ಅಲ್ಲ ಮನಿ ಕೆಲಸ ಮಾಡಕ್ಕೆಲ್ಲ ಆಕಿ ಹೇಳ, ಮನಿ ಏನ್ ಬೇಕು ಬೇಡ ಗೊತ್ತಿರೋದು ಅಕ್ಕಿಗೈತಿ, ಅದಕ್ಕೆ ಏನಾರ ಬೇಕಂದ್ರೆ ಫೋನ್ ಮಾಡಂತ ಆಕಿ ಹೇಳನವ. ಅಂತ ಪರಿ ಯಾಕೆ ಅದನ್ನ ಇದು ಮಾಡ್ಕೋತೀನಿ ನೀನು? ಎಲ್ಲದಕ್ಕೂ ಹಿಂಗೆ ಮಾಡಕ್ ಹೋಗ್ಬೇಡಿ. ಅಯ್ಯ ಅತ್ತಿಯರ, ಅಲ್ರಿ ನೀವು ಯಾಕೆ ಅಂತ ಪರಿಸ್ಥಿತಿ ಮಾಡ್ಕೋತ್ರಿ ಬಿಡ್ರಿ. ಹಂಗ ಗಿರ್ಜಕ್ಕ ಏನೋ ಹೇಳ್ತಾರ, ಅವ್ರು ಹೇಳ್ತಾರ ನಾ ಏನ್ ತಲೆ ಕೆಡ್ಸ್ಕೊಳಂಗಿಲ್ರಿ. ಹಿಂಗಾರಿ ಅತ್ತಿಯರ, ಪಡ್ ತಗೋರಿ, ಪಡ್ ತಿನ್ರಿ, ಬಿಸಿ ಬಿಸಿ ಅವರಿ ತಿನ್ರಿ. ಹಾ ರೀ. ಹ್ಞೂ ನೀ ಹೇಳೋದು ಕರೆ ಐತಿ ಬಿಡುವ, ಅದೇನ ಅಂತಾರಲ್ಲ ದಿನ ಸಾಯರು ಕೊಡೋರು ಯಾರತ್ತ, ಹಂಗಾಯ್ತಿದು ಹಣೆ ಬರ ಕೊಡು, ಬಡ ಬಡ ತಿನ್ನಿ ಕೇಶಿಂದ್ರ ಹೊಕ್ಕಿನ ನಾನು. ಅತ್ತಿ ನಾ ಒಂದೀಟ ಒಳಗಿರ್ತೀನಿ ರೀ, ಮತ್ತೆ ಏನಾರ ಬೇಕಂದ್ರೆ ಹೇಳ್ರಿ ನಂಗೆ, ತರ್ತೀನಂತ್ರಿ. ಹ್ಞೂ ಆತ ಆತ್ ತೋರ್ವ, ಈ ದಿವಸ ತಿಂತೀನವ ಸಾಕು ನನಗೆ, ನೀನು ಪಡ್ಡು ಗಿಡ್ ಬೇಡ. ಹಾಂ ಏಯವ್ವ ನಮ್ಮವ್ವ, ನಿನ್ನ ಅತ್ತಿ ಸೇವಾ ಮಾವನ ಸೇವಾ ಮಾಡೋದು ಮುಗ್ದಿತ್ತಂದ್ರೆ ನಮಗೂ ಒಂದಿಟ್ಟು ತಂದು ಬಡೀಲಿ, ತಿಂತೀವಿ ನಾವು. ಹ್ಞೂ ಬಡಿತೀನಿ ಬಡಿತೀನಿ, ನಿನಗೆ ಇವತ್ತು ಒಣ ಅನ್ನ ಸಾರ ಬಡಿಬೇಕು ಅನ್ಕೊಂಡಿದ್ದೆ, ಇರಲಿ ಇವತ್ತು ಒಂದಿನ ಫಸ್ಟ್ ದಿನ ಅಂತ ಹೇಳಿ ಕೊಡಾಕತ್ತೀನಿ, ತಿನ್ನು, ತಿಂದು ಕಿಶಿಂದ್ರ ಸಾಯಿ.
ಅಲ್ಲ ತಂಗಿ, ಪಡ್ ತೊಗೊಂಡ್ ಬಂದ್ರ ಆ ಕಡೆ ತಿರುಗಿ ಮಾತಾಡಕತ್ತಿಲ್ಲ, ಏನು ಮಾತಾಡಕತ್ತಿ?
ಅಯ್ಯ ಏನಿಲ್ರಿ ಕೊರ, ತರ್ತೀನಿ ತಡ್ರಿ.
ಅಲ್ಲ ಗಿರ್ಜಿ, ಈಕೆ ಭಾಳ ಅಂದ್ರೆ ಭಾಳ ಖತರ್ನಾಕದಾಳ ಒಳ್ಳೆ ಮನುಷ್ಯಾಳು. ಹಾಂ ಅಲ್ಲ ನಿನ್ನ ಮುಂದೆ ನಿನ್ನ ಗಂಡಗ ಯಾವ ಪರಿ ನುಲ್ಕೊಂಡು ನುಲ್ಕೊಂಡು ಮಾತಾಡ್ತಾಳೆ ಹುಡುಕಿ. ಅಲ್ಲ ಹಿಂಗ ಆಯ್ತಂದ್ರ ಮುಂದೊಂದು ದಿನ ನಿನ್ನ ಮನೆ ಬಿಟ್ಟು ಹೊರಗೆ ಹಾಕಂಗೆ ಕಾಣ್ತಾಳಿಕಿ. ಜರ ನಿನ್ನ ಇದ್ರಾಗ ನೀ ಇರು ನೋಡು ಅಂತ ಹೇಳತ್ತಿನ.
ಹ್ಞೂನಲೇ, ನನಗೂ ಅದ ಹಂಗ ಅನ್ಸಕತೈತಿ. ಏನು ಮಾಡಲಿ, ನಾ ಒಂದು ಕಾಲು ಮುರ್ಕೊಂಡು ಬಿದ್ದೀನಿ ಅಂತ ಹೇಳಿ ನಾಟಕ ಮಾಡಕತ್ತೀನಲ್ಲ, ಅದಕ್ಕೆ ಸುಮ್ಮ ಕೂತೀನಿ. ಇಲ್ಲಂದ್ರೆ ಇಡ್ತಿಗ ಎದ್ದಾಕಿನ ಜುಟ್ಟು ಹಿಡಿದು ಹೊರಗೆ ಹಾಕ್ಬಿಡ್ತಿದ್ದೆ ನಾನು. ಮಾಡಲಿ ಮಾಡಿ, ಆಕೆ ಎಟ್ ನಾಟಕ ಮಾಡ್ತಾಳೆ ಮಾಡಲಿ, ಆಕೆ ಹೆಂಗೆ ಮನೆ ಬಿಟ್ಟು ಓಡಿಸ್ಬೇಕಂತ ನನಗೂ ಗೊತ್ತೈತಿ, ಮಾಡ್ತೀನಿ ನಿನ್ನ ಮುಂದಕ್ಕೆ ನಾನು. ಈಗ ರೀ ಅಕ್ಕ ತಗೋರಿ. ಏವ ಅಲ್ಲ ಹಿಡ್ತನ ಒದರಾಡಿದ ಕೂಜಿ ಬಗರ ತಂದು ಕೊಟ್ಲಲ್ಲಿಕ್ಕೆ, ಎಲ್ಲಿ ಇವತ್ತು ತಂದು ಕೊಡಂಗಿಲ್ಲ, ಹಂಗೆ ಕುಂದಿರ್ತಾಳೆ ಅಂತ ಅನ್ಕೊಂಡಿದ್ನ್ಯಾ.
ಯಪ್ಪ, ಏನು ಘಮ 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 ವಾಸನೆ ಉಂಟವ ಯವ್ವ ಖರೇನು. ಯವ್ವ ಏನು ಭಾರಿ ಮಾಡಿ ಯವ್ವ ಪಡ್ಡು. ಅಲ್ಲ ಕರೆನು ಈರನ್ ಹೇಳ್ದಂಗೆ ಭಾರಿ ಮಾಡಿ ಬಿಡುವ. ಹಾಂ, ಏನು ನಿನ್ನ ಕೈ ಅದ ಏನದ ಯವ್ವ ಅದು? ಅಲ್ಲ ಹೆಂಗೆ ಮಾಡಿಯ ನನಗೊಂದಿಟ್ಟು ಹೇಳು. ಎಷ್ಟು ಚಂದ ಮಾಡಿಯಲ್ಲ ಕರೆನು, ಬಾಯಾಗಿಟ್ರೆ ಕರ್ಗಂಗಾಗ್ಯಾವ ನೋಡು. ಪಡ್ಡ ಗುಲಾಬ್ ಜಾಮೂನ ಚಟ್ನಿ ಅಂತೂ ಅಗ್ದಿ ಭಾರಿ ಆಗೈತೆ ಬಿಡು. ಹೋಟೆಲ್ನಾಗೂ ತಿಂದಿರ್ ಬಿಡುವ ಇಂಥ ಚಟ್ನಿ. ಹಾಂ
ಅಯ್ಯ, ಅದು ಎಲ್ಲರಿಗೂ ಮಾಡಕ್ ಬರ್ತೈತನ? ಹ್ಞೂ, ಎಲ್ಲರೂ ಹಂಗ ಮಾಡಿದ್ರೆ ಹೆಂಗಾಕತಿ ಅದು? ಯಾರಿಗೆ ಅಡ್ಗೆ ಮೇಲೆ ಮನುಷ್ಯರ ಮೇಲೆ ಭಯ ಭಕ್ತಿ ಇರ್ತೈತಿಲ್ಲ, ಅಂಥವ್ರ ಗಟ್ಟ ಬರ್ತೈತೆ ಅದು. ದೆವ್ಗಳಿಗೆಲ್ಲ ಬರಂಗಿಲ್ಲ ಅದು. ಅತಿ ಯಾರಿಗನಕತ್ತಾರ ನೀವು ದೆವ್ವ ಅಂತ ಹೇಳ್ಕಿಸಿದ್ರ? ಅಯ್ಯ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ ನೋಡ್ಕೊಂಡಿದ್ದಂತ. ಅಲ್ಲ, ನೀ ಯಾಕೆ ಅನ್ಕೋತಿ? ನಾ ನಿನಗಂದೇನ ದೆವ್ವ ಅಂತ ಹೇಳ್ಕಿಸಿದ್ರ? ಅತ್ತಿ ಹೋಲ್ ಬಿಡ್ರಲ್ಲ. ಅಲ್ಲ, ಎದಕ್ಕೆ ಜಗಳ ಮಾಡ್ತೀರಿ ಸುಮ್ಮನೆ ಆಕಿನ ಜೊತೆ? ಅಲ್ಲ, ನಾ ಹೇಳಿ ನಿಮಗೆ ಅವಾಗ ನೀವು ಆರಾಮಾಗಿರ್ರಿ, ಅವ್ರೇನಂದ್ರು ನನಗೇನು ಇದಿಲ್ಲ ಅಂತ ಹೇಳಿ ನಿಲ್ರಿ ನಾ ನಿಮಗೆ. ಹಾಂ, ಆತ ಆತು, ನೀ ಏನು ಭಾಳ ನುಲಿ ಬೇಡಲಿ. ಈಗ ತಕ್ ತಿರುಗಿ ತಗ ಹೇಳ್ರಿ ಎದಕ್ರಿ? ಅಲ್ಲ, ಮುಂಜಾನೆ ಒಂದು 10:30 ಆಯ್ತು, ಇನ್ನು ಮಟ ನೀ ಬರೀ ನಾಷ್ಟ ಮಾಡ್ಕೊಂಡ ಕೂತ್ರ ಮಧ್ಯಾಹ್ನ ಅಡಿಗೆ ಯಾವಾಗ ಮಾಡಕಿ? ಆ ಭಾಂಡೆ ಭಟ್ಟಿ ಎಲ್ಲ ಇರ್ತಾವು, ಅವೆಲ್ಲ ಕೆಲಸ ಯಾರು ಮಾಡ್ತಾರು? ಅಲ್ಲ, ನೀ ಎಲ್ಲ ಕೆಲಸ ಮಾಡ್ಬೇಕಿಲ್ಲಿ. ನೀ ಎಲ್ಲಾರ ನಾಟಕ ಮಾಡ್ಕೋತಾ ಅಚ್ಚಾಗಿಂದ ಇತ್ತಾಗ ಇತ್ತಾಗಿಂದ ಇತ್ತಾಗ ಹಾಡು ಹೇಳ್ಕೊಂಡ್ ತಿರ್ಗಾಡಿದ್ರ ನಡೆಯಂಗಿಲ್ಲಿದು ಏನು? ಗಿರ್ಜವ, ನಾ ಅವಾಗ ಹೇಳಿದ್ ನಿನಗೆ. ಅಲ್ಲ, ನಾ ಏನ್ ನಿನ್ ಮನೆ ಕೆಲಸಕ್ಕೆಲ್ಲ ಏನಾ ಸುಮ್ಮ ನಮ್ಮ ಅತ್ತಿಗೆ ಬದಲು ನಮ್ಮ ಮೊಯ್ನಿಗೆ ಭಾಳ ತ್ರಾಸ ಆಗ್ಬಾರ್ದು, ಅವ್ರೇನ ಕೇಳ್ಕೊಂಡಾರ ಅಂತ ಹೇಳ್ಕಿಸಿಂದ್ರ ಬಂದಿದ್ದೀನಿ ನಿಮ್ಮ ಮನ್ಯಾಗ. ಎಲ್ಲಾರ ನನಗೆ ನಿನ್ ಕೆಲಸ ಕೆತ್ತ ಮಾಡಿ ಅದು ಮಾಡು ಇದು ಮಾಡತ್ ಹೇಳಕ ನೋಡಿಲ್ಲ, ನನಗೆ ಯಾವ್ದು ಮಾಡೋದಕ್ಕೈತಿ ಅದು ಮಾಡ್ತೀನಿ. ಅತ್ತಿ ಹೇಳಿ ನನಗೆ ಮಾಡತ್ ಹೇಳಿ ಮಾಡ್ತೀನಿ, ನೀ ಎಲ್ಲ ಹೇಳಕ್ ಬರ್ಬೇಡ ನನಗೆ.
ಅಲ್ಲ ಗಿರ್ಜಿ, ಆಕಿ ತಂದು ಕೊಟ್ಟಾಳ, ಸುಮ್ ಕೂತ್ ತಿನ್ನೋದು ಬಿಟ್ಟು ಎದಕ್ಕೆ ಇಲ್ಲಾರ್ದ ಮಾಡ್ತಿದಿ? ಮತ್ತೆ ಇದು ಕಸ್ಕೊಂಡು ಹೋಗ್ಲಂದ್ರೆ ಕುಂದ್ರಬೇಕಾಕೈತೆ ನೋಡು. ಮೊದ್ಲು ತಿನ್ನು, ಆಮೇಲೆ ಮಾತಾಡಕತ್ತೈತೆ.
ಯವ್ವ ಹ್ಞೂನವ್ವ ಯವ್ವ, ಅದು ಖರೆ ಐತಿ. ಈಗೇನು ಹಂತಕಿನಾಳ ಹಜಾರ್ ಹೆಂಗ್ಸ್ ಮತ್ತೆ ಕಸ್ಕೊಂಡು ಹೋದ್ಲಂದ್ರ ಕುಂದ್ರಬೇಕಾಕೈತಿ ನಾನು. ಆತ್ ತಗೋ, ಆತ್ ಆತ್ ತಗೋ, ಮಾಡು ನಿಮ್ಮ ಅತ್ತಿಗ ಕೇಳಿ ಮಾಡು ಎಲ್ಲ ಕೆಲಸ. ಅತ್ತಿ ನೀವ ಅಂತ ಹೇಳ್ರಿ, ಶಂಕದಿಂದ ಬಂದ್ರನ ತೀರ್ತೈತಿ ನೀವ ಹೇಳಿ ಮಾಡಿಸ್ಕೊರಿ. ಅಲ್ಲ, ನಾ ಮೊದಲಿನ ತಲ ಹೇಳಕತ್ತೀನಿ ಇಲ್ಲ ನಿನಗೆ, ನೀ ಸುಮ್ ಕುಂದ್ರ, ನೀ ಯಾಕೆ ಮಾತಾಡ್ತಿ ಅಡ್ಬಾರ್ ನಡ್ಬರ್ಕ ನಡ್ಬರ್ಕ? ಅಲ್ಲ, ಅಕಿ ಬಲ ನಾ ಬಲ, ನಾ ಹೇಳ್ತೀನಿ ಆಕಿಗೆ ಏನು ಮಾಡ್ಬೇಕು ಏನು ಮಾಡ್ಬಿಡ್ತೈತೆ ಹೇಳಿ, ನೀ ಏನು ತಲೆ ಕೆಡ್ಸ್ಕೊಬೇಡ, ಸುಮ್ ಕೂತಿಲ್ಲ ಕುಂದ್ರು. ಆತಿ, ನಿಮ್ಗೆ ಇನ್ನೊಂದು ಎರಡು ಗುಲಾಬ್ ಜಾಮೂನ್ ತರ್ಲೇನ್ರಿ? ಯಾ ಬ್ಯಾಡ ಬಾ ಜಯ, ಬ್ಯಾಡ. ಮೊದ್ಲ ಶುಗರ್ ಐತೆ, ಮತ್ತು ಬರಾಕತೈತಿ ಅಂತ ಹೇಳ ನಾ ಡಾಕ್ಟ್ರು, ಮತ್ತೆ ಊರೇ ತಿಂದು ಏನು ಮಾಡಲಿ, ಬ್ಯಾಡ ಬಿಡು. ಹಾಂ, ಅಲ್ಲ ನೀನು ತಿನ್ನು ಹೋಗಿ, ಮತ್ತೆ ಈ ತಿರುಗಿ ಟೈಮ್ 10:30 ಆಗೈತಿ, ಇನ್ನು ಮಟ್ಟ ಹಂಗಾಗಿ ಹಸ್ಕೊಂಡು ಹೋಗು, ನೀನು ತೊಗೊಂಡ್ ಬಾ, ಒಂದು ಪ್ಲೇಟ್ ತೊಗೊಂಡ್ ಬಾ, ತಂದು ಕಿಶನ್ ತಿನ್ನು. ಹ್ಞೂ ರೀ ಅತ್ತಿ, ಆತ್ ತಗೋರಿ. ಅತ್ತಿ, ಮಧ್ಯಾಹ್ನ ಕಡ್ಗಿ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ ಅನ್ನ ಸಾರು ಮಾಡ್ಲೇನ್ರಿ? ಮಾವರು ಉಣ್ತಾರಿಲ್ರಿ? ಅಯ್ಯ, ನನ್ನ ಮಗ ಬೆಂಡೆಕಾಯಿ ರೊಟ್ಟಿ ಅಂದ್ರೆ, ಬೆಂಡೆಕಾಯಿ ಪಲ್ಯ ರೊಟ್ಟಿ ಅಂದ್ರೆ ಬಿದ್ದು ಸಾಯ್ತಾನ. ಅಯ್ಯವ, ಎಂತ ಕೇಳ್ತಿಲ್ಲ, ಮಾಡು ಮಾಡು, ಅದ ಮಾಡು. ಆಗ ಬೇಕಂದ್ರೆ ನಾ ಬರ್ತೀನಿ ತಗೋ, ರೊಟ್ಟಿ ಬಡ್ದು ಕೊಡ್ತೀನಿ ಅಂತ. ಹಾಂ, ಅಲ್ಲ ರೊಟ್ಟಿ ಬಡ್ದು ಕೊಡ್ತಾ ನೋಡಿಕಿ. ಹಾಂ, ಒಂದಿನ ನನಗೆ ಅಡುಗೆ ಮನೆ ಬಂದು ಒಂದು ಉಳ್ಳಾಗಡ್ಡಿ ಕೊಯ್ದು ಕೊಟ್ಟಿಲ್ಲ, ಈಕಿ ರೊಟ್ಟಿ ಬಡ್ದು ಕೊಟ್ಟ ನೋಡಿಕಿ.
ಲೇ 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 ಗಿರಿಜಿ, ಕುಂದ್ರಲೇ ಕುಂದ್ರಲೇ. ಏನೇನ ಮಾಡ ಸಿಂಗ್ಸ್. ಅಲ್ಲ ನೀ ಹಿಂಗ ಎದ್ ನಿಂತಂದ್ರ ನಾ ಪುಣ್ಯಕ್ಕೆ ನೋಡಿಲ್ಲ ಅವ್ರಿಬ್ರು, ನೋಡಿದ್ರಂದ್ರ ಆತ್ ಇವತ್ತು ನಿನ್ನ ಕತೆ ಮುಗ್ದ ಹೋಗಿತ್ತಿವತ್ತ.
ಅಯ್ಯವ್ವ ಹೌದಲ್ಲ ಯವ್ವ ತಾಯಿ, ಅಲ್ಲ ಏನ ಸಿಟ್ನ್ಯಾಗ ಎದ್ದು ನಿಂತು ಬಿಟ್ನೆಲೆ ಹಂಗ ಆತು ಯವ್ವ, ನಿಮ್ಮ ಮುಂದೆ ಹುಷಾರಾಗಿರ್ತೀನಿ ಯವ್ವ. ಅಯ್ಯ ಅತ್ತಿ ಬ್ಯಾಡ್ರಿ ಅತ್ತಿ, ನಾ ಎಲ್ಲ ಮಾಡ್ಕೋತೀನಂತ್ರಿ, ನೀವು ಆರಾಮ ಕುಂದ್ರಿ. ಅಲ್ರಿ ನಾ ಇರ್ಲಕ್ಕಾಗಿ ನೀವು ಯಾಕೆ ಕೆಲಸ ಮಾಡೋದ್ರಿ, ನಾ ಎಲ್ಲ ಮಾಡ್ಕೋತೀನಿ ತೋರಿ. ಹಾಂ ರೀ. ಆತ್ ತೋರ್ವ ಯವ್ವ, ನೀನಂತ ಸೊಸಿ ಪಡಿಬೇಕಂದ್ರೆ ಪುಣ್ಯ ಮಾಡಿರ್ಬೇಕಾಗಿತ್ತು, ಏನು ಮಾಡೋದು, ನಮ್ಮ ಹಣೆ ಬರ್ದಾಗ ಇದ್ದಿದ್ದಿಲ್ಲ ಅದು ಪುಣ್ಯ. ಆತ್ ತಗೋ, ಮಾಡಿ ಹೋಗು.
ನೋಡ್ದ ನಿಂಗವ, ಅಲ್ಲ ಎಷ್ಟು ಚಲೋ ನೋಡಕಿ. ಹಾ ನೋಡು, ಈ ಪರಿ ಕೇಳಿ ಕೇಳಿ ಯಾರನ್ನ ಮಾಡ್ತಾರ ಮತ್ತೆ ಹೇಳು.
ಅಯ್ಯ ಹೌದು ಬಿಡ್ರಿ, ಭಾಳ ಚಲೋ ಆಡ್ರಿ ಹುಡುಗಿ. ಚಲೋ ಆಡ್ ತಗೋರಿ. ಆತ್ವಾ ಗಿರ್ಜವ್ವ, ಬರ್ತೀನ ಮತ್ತು ನಾನು ಕೆಲಸ ಐತಿ ನಂದು ಒಂದಿಟ್ಟು ಹೋಗ್ತೀನಿ. ಹಾಂ, ಸುಮ್ಮನೆ ನಾನು ನೀ ಹೆಂಗಿದಿ ಏನಿದೆಯತ್ತ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಹಾಂ, ಭಾಳ ಚಲೋ ಐತಿ ತಗೋ, ಬರ್ತೀನ ಮತ್ತೆ.
ಹ್ಞೂ ಆತ್ ಹೋಗ್ಬಾ.
ಹುಷಾರು ನೋಡು, ಮತ್ತೆ ಹಂಗ ಸಿಟ್ನಾಗ ಎದ್ದು ನಿಂತ್ಬಿಟ್ಟಿ ಮತ್ತೆ ಆಟ ಆಟ ನಿನ್ನ ಕತೆ ಎಲ್ಲಿಗ ಮುಗಿತಾ ತಿಳ್ಕೊಂಬಿಡು. ಮತ್ತೆ ಇನ್ನೊಂದ್ಸಲ ಏನಾರು ಹಂಗೆ ಎದ್ದು ನಿಂತಂದ್ರ.
ಏಯವ್ವ ಇಲ್ಲ ಯವ್ವ ತಾಯಿ, ಇನ್ ಮುಂದೆ ಹುಷಾರಾಗಿರ್ತೀನಿ. ಆತ್ ತಗೋ, ಹೋಗ್ಬಾ ನೀ.
ಅವರ ನಂದಿಟ್ಟು ಕೆಲಸ ಐತ್ರಿ, ಬರ್ತೀನಂತ್ರಿ. ಹಾಂ ರೀ.
ಅಯ್ಯ ಆತ್ ಹೇಳ್ದಂಗಿ, ಹೋಗ್ಬಾ ಹೋಗ್ಬಾ. ಸರು ಒಂದೀಟ ಚಾ ಮಾಡ್ಕೊಂಬರ ಒಂದೀಟ. ಹಾಂ ಹ್ಞೂ ಆತ್ ತೋರಿ ಅತ್ತಿ, ಮಾಡ್ಕೊಂಬರ್ತೀನಿ ತಡ್ರಿ.
ವೈನಿ ನನಗ ಒಂದು ಕಪ್ರಿ.
ಅಯ್ಯ ರಾಜಿ, ನೀ ಬಂದೇನಾ? ಬಾ ಬಾ ಬಾ. ಈ ಕಡೆ ಬಂದಿಲ್ಲ ಈಗ.
ಹಾಂ ವೈನಿ, ಹಂಗ ಬಂದ್ರಿ ಕೆಲಸ ಎಲ್ಲ ಆಗಿತ್ತಲ್ರಿ, ಅದಕ್ಕೆ ಏನು ಮಾಡಕತ್ತೀರ ಅಂತ ಹೇಳಿ ಹಂಗ ಮಾತಾಡ್ಸ್ಕೊಂಡು ಹೋದ್ರಾತ ಬಂದೆ.
ಅಯ್ಯ ಹೌದನಾ, ಬೇಷ್ ಮಾಡಿ ತಗೋ, ಬಾ ಬಾ. ನೀನ ನೆನ್ಸಕತ್ತಿದ್ವಿ ನೋಡು, ಏನು ಮಾಡಕತ್ತ ಏನು ರಾಜವ ಅಂತ ಅನ್ನಕತ್ತಿದ್ವಿ, ನೀನ ಬಂದು ನೋಡು ಬಾ.
ಹಾಂ ಇಲ್ಲೇ ಇದ್ರೇನ್ರಿ ವೈನಿ ನೀವು? ಅಲ್ಲ ನಾ ಮನೆ ಕಡೆ ಹೋಗಿದ್ದೆ, ನಿಮ್ಮ ಮನೆ ಕಡೆ. ಅದ ಅಣ್ಣ ಹೇಳ್ದ ಇತ್ತಾಗ ಹೋಗ್ಯಾರ ನೋಡತ್ತಂದ, ಅದಕ್ಕೆ ಹಂಗ ಈ ಕಡೆ ಬಂದೆ.
ಯವ್ವ ಎಲ್ಲ ಕೆಲಸ ಆಗಿತ್ತಲ್ಲ, ಹಂಗ ಸುಮ್ಮ ಆದ್ರ ಹಾದು ಹೋದ್ರ ಬಂದಿದ್ವಿ ನಾವು. ಬಾ, ಏನು ಇತ್ತಾಗ ಬಂದ್ಬಿಟ್ಟಿಯಲ್ಲ?
ಏನಿಲ್ಲ ಸಣ್ಣವ, ಹಂಗ ಸುಮ್ಮ ಮಾತಾಡ್ಸ್ಕೊಂಡು ಹೋದ್ರಾತು, ನಂದು ಎಲ್ಲ ಕೆಲಸ ಮುಗೀತಲ್ಲ ಲಗುನ್ ಅಂತ ಹೇಳಿ ಬಂದೆ.
ಅಂದಂಗ ಈ ಇರೋಗಿನ ಫೋನ್ಗಿನ ಹಚ್ಚಿದ್ಲೇನ, ಏನಾಗ್ಯದತ್ತ ಸುದ್ದಿ?
ಅಯ್ಯ ಲಕ್ಷ್ಮೀ ವೈನಿ, ನಾವ್ ಅನ್ಕೊಂಡಂಗ ಆಗ್ಯದ ನೋಡ್ರಿ. ಅದಾ ಸುದ್ದಿ ಹೇಳಕ್ ಬಂದಿದ್ದೇನ್ರಿ ನಾನು. ನನಗಂತ್ರ ಕೇಳಿ ಎಷ್ಟು ಖುಷಿ ಆಗ್ಯದಂದ್ರ ಅಷ್ಟು ಖುಷಿ ಆಗ್ಯದ ನೋಡ್ರಿ. ಪಾಯಸ ಮಾಡ್ಕೊಂಡ್ ಬರ್ಬೇಕಂದೆ, ಆದ್ರೆ ಏನ್ ಮಾಡ್ರಿ, ಹಾಲು ಇದ್ದಿದ್ದಿಲ್ಲ, ಅದಕ್ಕೆ ಹಂಗ ಬಂದೆ.
ಅಲ್ಲ ನೀವಿಬ್ರು ಏನು ಮಾತಾಡಕತ್ತೀರಿ? ಪಾಯಸ ಮಾಡ್ಕೊಂಡ್ ಬರಂತ ಖುಷಿ ಏನಾಗಿತ್ತು ರಾಜಿ?
ಅಯ್ಯಯ್ಯವ್ವ ವೈನಿ, ನಿಮ್ಗೆ ಗೊತ್ತಿಲ್ಲನ್ರಿ ಇದೆಲ್ಲ ಸುದ್ದಿ? ಬರ್ರಿ ಕುಂದ್ರ ಹೇಳ್ತೀನಿ ಬರ್ರಿ. ಅದಾರಿ ನಮ್ ಗಿರಿಜಿ ಕಾಲ್ ಮುರ್ದ ಹೇಕಿಶಿಂದ್ರ ಅಂದದ್ದು ನೋಡ್ರಿ. ಏನ್ ಕಾಲು ಮುರ್ದಿಲ್ಲ ಮಣ್ಣು ಮುರ್ದಿಲ್ರಿ ಕಿಂದು ನಾಟಕ ಮಾಡಕತ್ತಾಳ್ರಿ ಆಕಿ ನಾಟಕ. ಅದಕ್ಕೆ ಏನದಂದ್ರ ಆಕಿ ಇರವ ಅದಾಳಲ್ರಿ, ನಮ್ಮ ಅಂತಕ್ ಬಂದಿದ್ದಲ್ರಿ, ಏನ್ ಮಾಡುದ ಹಿಂಗ್ ಮಾಡಕತ್ತಾಳ ತಂದಲ್ರಿ. ಅದಕ್ಕೆ ನಾವು ಒಂದ್ ಐಡಿಯಾ ಕೊಟ್ಟಿವ್ರಿ, ಐಡಿಯಾ ಕೊಟ್ಟು ಹಿಂಗ್ ಹಿಂಗ್ ಮಾಡತ್ತ ಹೇಳಿದ್ವಿ.
ಅಂತದೇನು ಹೇಳಿದ್ರೆ ಕೋಡಿಗಳು ನೀವು ಆಕಿಗೆ?
ಅಯ್ಯ ಅದಾನಯವ ಹಂಗ.
ಹ್ಞೂ, ಇಟ್ಟೆಲ್ಲ ಮಾಡತ್ ಹೇಳಿದ್ವ ನಾವು ಆಕಿಗೆ, ಹಂಗ ಮಾಡಕತ್ತಾಳತಕಿ. ಅದಕ್ಕೆ ಅದ ಸುದ್ದಿ ಹೇಳಕ್ ಬಂದಾಗ ಗಿರಿಜಿ ರಾಜಿ, ಹೌದಲ್ಲನ ರಾಜಿ?
ಹ್ಞೂ ನಯವ, ನನಗತ್ರ ಕೇಳಿ ಎಷ್ಟು ಖುಷಿ ಆಯ್ತಲ್ಲ ಅಷ್ಟು ಖುಷಿ ಆಯ್ತು ನೋಡಕಿ. ಇವಾಗ ಇವಾಗ ಗೊತ್ತಾಗಕತ್ತೈತಿ ಗಿರಿಜಿಗೆ ತಾ ಮಾಡಿದ ತಪ್ಪತ್ ಹೇಗಿಸಿಂದ್ರ ಇವಾಗ ಅನ್ಸಾಕತೈತಿ ಯಾಕಾರ ಕಾಲ್ ಮುರ್ದವ್ರಂಗ್ ನಾಟಕ ಮಾಡಿದ್ನ ಯವ್ವ ಅಂತ ಹೇಳಿ.
ಹ್ಞೂ, ನನಗೂ ಒಂದು ಜರ ಜರ ಕಿವ್ಯಾಗ ಬಿದ್ದಿತ್ತವ. ಅದ ನಿಂಗವಾಳಲಕಿ, ಆಚೆ ಕಡೆ ಮನೆ ನಿಂಗವ, ಚುಗ್ಲಿ ಚುಗ್ಲಿ ನಿಂಗವ. ಮುಂಜಾನೆ ಹೋಗಿದ್ಲತ್ತ ಅವ್ರ ಮನೆಗೆ ಏನ ಹೋದಾಗ ಏನದಂದ್ರೆ ಅದ ನಡ್ದೈತತ್ತ ನಡೀತತ್ತ ಅದ ಹೇಳಕತ್ತಿದ್ಲು. ಅಯ್ಯ ಗಿರಿಜಿ ಮನ್ಯಾಗ ಗಿರಿಜಿಂದ ಏನು ನಡೆಯಲಾಗೈತಿ, ಗಿರಿಜಿದು ಹಂಗಾಗೈತಿ ಹಿಂಗಾಗೈತಿ ಏನಾಕತ್ತಿದ್ಲು. ನನಗೂ ಜರ ಜರ ಕಿವ್ಯಾಗ ಬಿತ್ತ. ಮತ್ತು ನಮ್ಮ ಎದುರಿ ಮನೆ ಬಸವನ್ ಮುಂದೆ ಹೇಳಕತ್ತಿಲ್ಲ, ನಾ ಯಾಕೆ ಕೇಳಕ್ಕೆ ಹೋಲಿ, ಮತ್ತೆ ಕೇಳಿದ್ನಂದ್ರೆ ಇಲ್ಲ ಡೌಟ್ ಬರ್ತೈತಿ ಹೇಳಿ ನಾ ಏನು ಕೇಳಕ್ಕೆ ಹೋಲಿಲ್ಲ. ಹೆಂಗೂ ಇರೋ ಹೇಳ್ತಾ ಬಿಡು ಅಂತ ಹೇಳಿ ಸುಮ್ಮನೆವ.
ಅಲ್ಲ ನೀವಿಬ್ರು ಸೇರ್ಕಿಸಿಂದ್ರ ಈ ಪರಿ ಮಾಡಿದ್ರೆ ಯಾಕೆ ಗಿರ್ಜಿಗೆ?
ಹ್ಞೂ ರೀ ಅತ್ತಿ, ಮತ್ತ ಅಲ್ರಿ ಸುಮ್ಮಕತ್ತೇನ್ರಿ ಪಾಪ ಅದು ಇರವ ಗಂಡಗ ಮಕ್ಕಳಿಗೆ ಎಲ್ಲರಿಗೂ ಬಿಟ್ಟು ಈಕಿನ ಸೇವಾ ಮಾಡಕತ್ತ ಬಂದಾಳ. ಈಕೆ ಮತ್ತೆ ಈ ಪರಿ ನಾಟಕ ಮಾಡಿ ಈಕಿನ ಜೀವ ತಿಂದ್ರೆ ಸುಮ್ಮ ಇರ್ತಾಳನ್ರಿ ಆಕಿ. ಅದಕ್ಕೆ ಪಾಪ ಅದು ನಮ್ಮಂತಕ್ಕೆ ಬಂದಿತ್ರಿ, ಏನು ಮಾಡೋದ ಯಾಕೆ ಹಿಂಗೆ ಮಾಡಕತ್ತಾಳ ನಮ್ಮ ಮೊಯ್ನಿ ಅಂತ ಕೇಳಿಲ್ಲ. ಅದಕ್ಕೆ ನಾವು ಇಬ್ಬರು ಸೇರ್ಕೇಸಿಂದ್ರ ಹಿಂಗೆ ಮಾಡತ್ ಹೇಳಿದ್ ಕೊಟ್ವಿ, ಹಂಗೆ ಮಾಡ್ಯಾಳಕಿ ಪಾಪ.
ಅಯ್ಯ ಬಿಡು ಶಣವ, ಮಾಡ್ಲಿ ಬಿಡು, ಬೇಷ್ ಮಾಡ್ಯಾರ ತಗೋ ಇಬ್ರು ಸೇರ್ಕಿಸಿಂದ್ರ ಹಂಗ ಮಾಡ್ಬೇಕಾಕಿಗೆ. ಅಲ್ಲ ಮತ್ತೆ ಎಟ್ಟಿರ್ಬೇಕು ನೋಡಕ್ಕಿ, ಆ ಮನ್ಯಾನ ಕೆಲಸ ಮಾಡೋದು ಬರ್ತೈತಿ ಅಂತ ಹೇಳ್ಕಿಸಿಂದ್ರ ಕಾಲ್ ಮುರಿದವ್ರಂಗೆ ನಾಟಕ ಮಾಡ್ತಾಳಂದ್ರ ಮತ್ತೆ ಎಟ್ಟಿರ್ಬೇಕು ಈಕಿನ ತಿಂಡಿ. ಹಂಗ ಮಾಡ್ಲಿ ತಗೋ, ಚಲೋ ಆಗ್ಯದ.
ಯವ್ವ ನೀವೇನ ಹೇಳ್ರವ ಯವ್ವ, ಮೂವರು ಭಾರಿ ಮಾಡಿರ್ಬಿಡ್ರಿ, ಐಡಿಯಾ ಮಾತ್ರ ಭಾರಿ ಮಾಡಿರ್ಬಿಡ್ರಿ.
ಅಯ್ಯ ವೈನಿ, ಇನ್ನ ಇಟ್ಟ ಏನ್ ನೋಡಿರಿ ನೀವು, ಇನ್ನ ಮುಂದಕ್ಕೆ ಮುಂದಕ್ಕೆ ನೋಡ್ರಿ ನೀವು, ಗೊತ್ತಾಕೈತಿ. ಇಡೀ ಊರ್ ತುಂಬ ಪುಕಾರ ಆಕೈತಿ ನೋಡ್ರಿ ಬೇಕಾದ್ರೆ.
ಆಲ್ ಆಲ್ ತಗೋ, ಅವಾಗ ಆಕಿಗೆ ಬುದ್ಧಿ ಬರ್ತೈತೆ ಇಲ್ಲ ನೋಡೋಣಂತ. ಹೋಗ ಸರು, ಹೋಗಿ ಒಂದೀಟ ಚಹಾ ಮಾಡ್ಕೊಂಬಾ, ಹಂಗ ಬಿಸ್ಕೆಟ್ ತೊಗೊಂಬಾ, ಎಲ್ಲರೂ ಇದೀವಿ ಮತ್ತೆ ತಿನ್ನೋಣಂತ.
ಹ್ಞೂ ಆತು ತೋರಿ ಬೈನಿ, ಅತ್ತಿ ಮಾಡ್ಕೊಂಬರ್ತೀನಿ ತಡ್ರಿ, ಕುಂದರ್ರಿ. ರಾಜಿ ಕುಂದ್ರ, ನೀರು ತರ್ಲೇನ?
ಅಯ್ಯ ಬ್ಯಾಡ್ರಿ ವೈನ್ಯರ, ನೀರೇನು ಬ್ಯಾಡ್ರಿ, ಕುಡ್ದ ಬಂದೀನಿ ನನಗೆ ಒಂದಿಟ್ಟು ಚಾನ ಕೊಡ್ರಿ ಸಾಕು.
ಏನ ಹೇಳುವ ರಾಜವ, ಐಡಿಯಾ ಮಾತ್ರ ಭಾರಿ ಮಾಡಿರ್ಬಿಡು ಗಿರ್ಜಿಗೆ ಮನಸ್ಲಾಕ. ಅಂದ್ರೆ ಗಿರ್ಜಿ ನಾಟಕ ಎಲ್ಲ ಹೊರಗೆ ಆಕತ್ತೆ ಅಂತ ಆಯ್ತು. ಅಯ್ಯ ಶಣವ, ಅಲ್ಲ ಈ ಪರಿ ಮಾಡ್ಯಾರಂದ್ಮೇಲೆ ಐಡಿಯಾ ಹೊರಗೆ ಆಗಂಗಿಲ್ಲನ? ಹಾಗೆ ಅಕ್ಕ ತಗೋ, ಗೊತ್ತಾಕೈತಿ ಇವಾಗಾರ ಆಕಿ ನಾಟಕ ಏನಂತ ಹೇಳ್ಕಿಸಿಂದ್ರ ಎಲ್ಲರಿಗೂ.